ಕಲ್ಪನೆ ಮಾಡಿ, ಸಮುದ್ರದ ಮಧ್ಯೆ ಒಂದು ಅದ್ಭುತ ನಗರಿ. ಚಿನ್ನದಿಂದ ಮಾಡಿದ ಅರಮನೆಗಳು, ವಜ್ರಗಳಿಂದ ಅಲಂಕರಿಸಿದ ಗೋಡೆಗಳು. ಆದರೆ ಒಂದು ದಿನ ಆ ನಗರಿ ಸಂಪೂರ್ಣವಾಗಿ ಸಮುದ್ರದಲ್ಲಿ ಮುಳುಗಿಹೋಯಿತು. ಇದು ಕೇವಲ ಕಥೆಯೇ ಅಥವಾ ನಿಜವಾಗಿಯೂ ಸಮುದ್ರದ ಅಡಿಯಲ್ಲಿ ಒಂದು ನಗರಿ ಅಡಗಿದೆಯೇ? ಇಂದು ನಾವು ತಿಳಿದುಕೊಳ್ಳೋಣ ಶ್ರೀಕೃಷ್ಣನ ದ್ವಾರಕೆಯ ಸತ್ಯಕಥೆ. ಸುಮಾರು 5000 ವರ್ಷಗಳ ಹಿಂದೆ ಅರಬ್ಬಿ ಸಮುದ್ರದ ತೀರದಲ್ಲಿ ದ್ವಾರಕಾ ಎಂಬ ನಗರಿಯಿತ್ತು. ಪುರಾಣಗಳ ಪ್ರಕಾರ ಅಲ್ಲಿ 900ಕ್ಕೂ ಹೆಚ್ಚು ಅರಮನೆಗಳಿದ್ದವು. ಅವು ಚಿನ್ನ, ಬೆಳ್ಳಿ ಮತ್ತು ಅಮೂಲ್ಯ ರತ್ನಗಳಿಂದ ನಿರ್ಮಿತವಾಗಿದ್ದವು. ನಗರದ ರಸ್ತೆ ವ್ಯವಸ್ಥೆ ಬಹಳ ಸುಂದರವಾಗಿತ್ತು. ನೇರ ರಸ್ತೆ, ಸ್ವಚ್ಛ ನೀರಿನ ಕೆರೆಗಳು, ಸಮುದ್ರ ವ್ಯಾಪಾರಕ್ಕೆ ದೊಡ್ಡ ಬಂದರು. ಅದು ಒಂದು ಸಂಪೂರ್ಣ ಮತ್ತು ಅಭಿವೃದ್ಧಿಯಾದ ನಗರಿ. ಕಂಸನ ವಧೆಯ ನಂತರ ಜರಾಸಂಧನು ಮಥುರೆಯ ಮೇಲೆ ಮತ್ತೆ ಮತ್ತೆ ದಾಳಿ ಮಾಡುತ್ತಿದ್ದ. ಜನರ ರಕ್ಷಣೆಗಾಗಿ ಶ್ರೀಕೃಷ್ಣ ಮಥುರೆಯನ್ನು ಬಿಟ್ಟು ಹೊಸ ನಗರಿ ಕಟ್ಟಲು ನಿರ್ಧರಿಸಿದರು. ಅವರು ಸಮುದ್ರದ ಬಳಿ ನಿಂತು ವರುಣದೇವರನ್ನು ಪ್ರಾರ್ಥಿಸಿದರು. ವರುಣದೇವರು ಸಮುದ್ರದಿಂದ ಭೂಮಿಯನ್ನು ಹೊರತಂದುಕೊಟ್ಟರು. ಆ ಭೂಮಿಯಲ್ಲಿ ಭಗವಾನ್ ವಿಶ್ವಕರ್ಮನಿಂದ ದ್ವಾರಕೆಯ ನಿರ್ಮಾಣವಾಯಿತು. ಅದಕ್ಕಾಗಿಯೇ ಅದನ್ನು ದ್ವಾರಗಳ ನಗರಿ ದ್ವಾರಕಾ ಎಂದು ಕರೆಯಲಾಯಿತು.
ಮಹಾಭಾರತ ಯುದ್ಧದ ನಂತರ ತಮ್ಮ ಮಕ್ಕಳ ಮರಣದಿಂದ ದುಃಖಿತಳಾದ ಗಾಂಧಾರಿ ಶ್ರೀಕೃಷ್ಣನಿಗೆ ಶಾಪ ನೀಡಿದರು. ನನ್ನ ವಂಶ ನಾಶವಾದಂತೆ ನಿನ್ನ ವಂಶವೂ ನಾಶವಾಗಲಿ. ಇದರ ಜೊತೆಗೆ ಸಾಂಬನು ಋಷಿಗಳನ್ನು ಅವಮಾನಿಸಿದ ಕಾರಣ ಮತ್ತೊಂದು ಶಾಪವೂ ಬಂತು. ಆ ಶಾಪವೇ ಯಾದವ ವಂಶದ ಅಂತ್ಯದ ಕಾರಣವಾಯಿತು. ಕಾಲ ಕಳೆದಂತೆ ಯಾದವರಲ್ಲಿ ಅಹಂಕಾರ ಹೆಚ್ಚಾಯಿತು. ಮದ್ಯ, ಜಗಳ, ಮರೆವು ಹೆಚ್ಚಾಯಿತು. ಪ್ರಭಾಸ ಕ್ಷೇತ್ರದಲ್ಲಿ ಅವರು ತಮ್ಮವರನ್ನೇ ಕೊಂದರು. ಶ್ರೀಕೃಷ್ಣ ಅರ್ಥ ಮಾಡಿಕೊಂಡರು, ಇದು ಅಂತ್ಯದ ಸಮಯ. ಅರಣ್ಯದಲ್ಲಿ ವಿಶ್ರಾಂತಿಯಾಗಿದ್ದಾಗ ಜರಾ ಎಂಬ ಬೇಟೆಗಾರ ತಪ್ಪಾಗಿ ಬಾಣ ಹಾರಿಸಿದ. ಅದೇ ಕ್ಷಣ ಶ್ರೀಕೃಷ್ಣ ಲೋಕ ತ್ಯಾಗ ಮಾಡಿದರು. ಮತ್ತು ದ್ವಾರಕಾ ಸಮುದ್ರದಲ್ಲಿ ಮುಳುಗಿಹೋಯಿತು. ಬಹುವರ್ಷಗಳವರೆಗೆ ದ್ವಾರಕೆಯನ್ನು ಕೇವಲ ಕಥೆಯೆಂದು ನಂಬಲಾಯಿತು. ಆದರೆ 1983ರಲ್ಲಿ ಡಾಕ್ಟರ್ ಎಸ್.ಆರ್. ರಾವ್ ಸಮುದ್ರದ ಅಡಿಯಲ್ಲಿ ಹುಡುಕಾಟ ಆರಂಭಿಸಿದರು. ಅವರಿಗೆ ಸಿಕ್ಕದ್ದು ಗೋಡೆಗಳು, ಕಂಬಗಳು, ಲಂಗರುಗಳು, ಬಂದರುಗಳ ಅವಶೇಷಗಳು. ಇವೆಲ್ಲವೂ ಮಾನವರು ನಿರ್ಮಿಸಿದವು. ಪರೀಕ್ಷೆಗಳಿಂದ ತಿಳಿದು ಬಂದಿದ್ದು, ಇವು ಸಾವಿರಾರು ವರ್ಷಗಳಷ್ಟು ಹಳೆಯವು. ಅಂದರೆ ದ್ವಾರಕಾ ನಿಜವಾಗಿಯೂ ಇತ್ತು. ವಿಜ್ಞಾನಿಗಳ ಪ್ರಕಾರ ಆ ಕಾಲದಲ್ಲಿ ಸಮುದ್ರದ ಮಟ್ಟ ನಿಧಾನವಾಗಿ ಏರಿತು. ಅದರ ಪರಿಣಾಮವಾಗಿ ದ್ವಾರಕಾ ಹಂತ ಹಂತವಾಗಿ ಸಮುದ್ರದೊಳಗೆ ಮುಳುಗಿಹೋಯಿತು. ಪುರಾಣ ಹೇಳಿದ ಶಾಪ, ವಿಜ್ಞಾನ ಹೇಳಿದ ಪ್ರಕೃತಿ, ಎರಡು ಒಂದೇ ಕಥೆಯ ಎರಡು ರೂಪಗಳು. 2024ರಲ್ಲಿ ಭಾರತದ ಪ್ರಧಾನಮಂತ್ರಿ ಸ್ವತಃ ಸಮುದ್ರದೊಳಗೆ ಇಳಿದರು. ದ್ವಾರಕೆಯ ಅವಶೇಷಗಳನ್ನು ನೋಡಿ ಗೌರವ ಸಲ್ಲಿಸಿದರು. ಇದು ಒಂದು ಸಂದೇಶ: ನಮ್ಮ ಇತಿಹಾಸವನ್ನು ನಾವು ಮರೆತಿಲ್ಲ. ದ್ವಾರಕಾ ಕೇವಲ ಒಂದು ನಗರಿಯಲ್ಲ, ಅದು ನಮ್ಮ ಸಂಸ್ಕೃತಿಯ ಸ್ಮರಣೆ. ಆಸ್ಥೆ ಮತ್ತು ವಿಜ್ಞಾನ ಎದುರಾಳಿಗಳಲ್ಲ, ಅವು ಒಂದೇ ಸತ್ಯದ ಎರಡು ದಾರಿಗಳು. ಮುಂದಿನ ಬಾರಿ ನೀವು ಸಮುದ್ರದ ಅಲೆಗಳನ್ನು ನೋಡಿದಾಗ ಒಮ್ಮೆ ನಿಂತು ಕೇಳಿ. ಬಹುಶಃ ಅಲ್ಲಿ ಇನ್ನೂ ಕೊಳಲನಾದ ಕೇಳಿಸುತ್ತಿರಬಹುದು.
ಜಯ ದ್ವಾರಕಾಧೀಶ.